ಸರ್ ಅವರು ಮಲ್ತಾಯಿ ಸರ್ ಅವರು ಮಲ್ತಾಯಿ ನಮ್ಮಅಪ್ಪ ಇಬ್ರು ಇಬ್ಬರು ಇಡ್ತಿದ್ರು ನಮ್ಮ ಅಪ್ಪ ನಮ್ಮ ತಾಯಿ ತೀರೋಗಿ ಹಾಲೇ ಇಪ್ಪತ್ ಮೂರು ವರ್ಷ ಆಗಿತ್ತು ಇಪ್ಪತ್ ಮೂರು ವರ್ಷ ಆಗಿ ಇವ್ರನ್ನ ಮದುವೆ ಆದರು ಸ್ವಂತ ಅಕ್ಕನ ಮಗಳೂನೆ ಮದುವೆ ಆದರು ಹಾಲೇ ಹದಿಮೂರು ವರ್ಷದಲ್ಲಿ ಮದುವೆ ಆದರು ಹದಿಮೂರು ವರ್ಷದಲ್ಲೇ ಮದುವೆ ಆಗಿದ್ದಕ್ಕೆ ಅವ್ರಿಗೆ ಒಂದು ಮಗುನೂ ಆಯಿತು ಮಗು ಆಗಿ ನಮ್ಮನ್ನು ನೋಡ್ಕೋಬೇಕು ಯಾಕೆ ನೋಡ್ಕೋಬೇಕು ನಿನ್ನ ಮಕ್ಳನ್ನ ಅಂತ ಬಿಟ್ಬಿಟ್ಟು ಹೊಂಟೋದ್ರು ಮೂರು ಜನ ಮಕ್ಳನ್ನ ಅವರೇ ಜಗಳ ಮಾಡಿಸಿ ಅಪ್ಪನ ಮೇಲೆ ಅನ್ಯಾಯ ಮಾಡಿ ಹೊಂಟೋದ್ರು ನಮ್ಮನ್ನು ಬಿಟ್ಬಿಟ್ಟು ಈಗ ನಮ್ಮ ನಮ್ಮಪ್ಪನ ಡೀಸೆಂಟ್ ಈಗ ಎಂಟು ನಮ್ಮ ಅಪ್ಪ ತೀರೋದ್ರು ಮೇಲೆ ನಿಮ್ಗೆ ಯಾಕೆ ಆಸ್ತಿ ಕೊಡಬೇಕು ಅಂತ ಬಂದರು ನಮ್ಮ ಅಪ್ಪ ನನಗೆ ನೀನು ಸರಿಯಾಗಿ ಮದುವೆ ಮಾಡಿಲ್ಲ ಅಂದ್ಬಿಟ್ಟು ನಮ್ಮಪ್ಪ ಇದ್ದಾಗೆ ಎಕರೆ ನಿನಗೆ ಬರಿತೀನಿ ಕಣವ ಅಂತ ಹೇಳಿದರು ನೆನ್ನೆ ನಾನು ನಿನ್ನೆ ಓದೆ ನೋಡ್ಕೊಂಬರಮ್ಮ ಅಂತ ನಿನಗೆ ಯಾಕೆ ಕೊಡಬೇಕು ನೀನು ಯಾವುದು ಇಲ್ಲ ನಿನ್ಗೆ ಆಸ್ತಿ ಅಂದ್ಬಿಟ್ಟು ಇಟ್ಕೊಂಡು ಹೊಡೆದ್ರು ಸರ್ ಬಲ್ತಾಯಿ ಸರ್ ಭಾಗ್ಯ ಅಂತ ಎಲ್ಲ ಮಾಂಗಲಿ ಚೈನು ಹೋಲಿ ಎಲ್ಲನೂ ಕಿತ್ಕೊಂಡ್ರು ಸರ್ ಸಾಕ್ಷಿ ಬೇಕಾದ್ರೆ ಅಲ್ಲೇ ಐತೆ ನನ್ನ ಹೇಳಿದ್ರು ಸಾಕ್ಷಿ ಐತೆ ನಾವು ಒಂದು ಮ ಬಲ್ತಾಯಿಗೆ ಒಬ್ಬಳು ಮಗಳವಳೆ ಇರು ಹೇಳ್ತೀವಿ ಮೂರು ಜನ ಮಕ್ಕಳು ಮೂರು ಜನ ಸರ್ ಒಬ್ಬ ತೀರೋಗನೇ ಇನ್ನಿಬ್ಬರು ಇದ್ದೀವಿ ಹೆಣ್ಮಕ್ಳಲ್ಲಿ ಒಬ್ಬ ಗಂಡು ನಾನೊಬ್ಳು ಅವನಿಗೂ ಹೊಡೆದಿ ಬೆಂಗಳೂರು ಕಳಿಸ್ಬಿಟ್ಟವ್ರೆ ಸರ್ ಅವ್ಗು ಹೊಡೆದು ಬೇಕಾದಷ್ಟು ಎದುರಿಸಿ ಮಾಡಿ ಹುಡ್ಗ ಎದ್ಕೊಂಡು ಬೆಂಗ್ಳೂರ್ಗೊಂಡೆ ಫೋನ್ ಮಾಡಿದ್ರು ಫೋನ್ ಇತ್ತಲ್ಲ ಏನು ಮಾಡ್ತಲ್ಲ ಸರ್ ಇಷ್ಟು ಮಾಡೋ ನೆನ್ನೆ ಹೋಗಿದ್ಕೆ ಹೋಗಿದ್ದಕ್ಕೆ ನೆನ್ನೆ ಊರಿಗೆ ಹೋಗಿದ್ದೆ ಸರ್ ನಿನ್ನೆ ಮೊನ್ನೆನೇ ಹೋಗಿದ್ದೆ ಸರ್ ಮೊನ್ನೆ ಓದೋ ಹೋಗಿ ನೋಡ್ಕೊಂಬರೋದ ಅಂತ ಓದ ನಮ್ಮ ಅಜ್ಜಿ ಅಲ್ಲೇ ಅವರೇ ಸ್ವಂತ ಇನ್ನೊಬ್ರು ನಮ್ಮ ಅಪ್ಪ ಅಕ್ಕನ ಮಗಳನ್ನೇ ಆಗಿದ್ದು ಅವ್ರ ಮನೆಗೆ ಹೋಗಿದ್ದು ಸರ್ ಅವರು ನೀವು ಹೋಗಿ ನೋಡ್ಕೊಂಡ್ ಬರೋಕಿ ಒಲೆ ಎಲ್ಲ ಉಳಿಸಿದ್ದಾರಂತೆ ಅಂತಂದು ಹೋಗಿ ನೋಡ್ಕೊಂಬರ್ತಾಯಿದ್ದೆ ನಮ್ಮ ಅಪ್ಪ ನಾನು ಕೊಟ್ಟಿದ್ರಲ್ಲ ಯಾಕೆ ಉಳಿಸ್ತಾ ಇದ್ದೀರಾ ಅಂತ ಅಂದೆ ನಿಮ್ಮಪ್ಪ ಇದ್ದಾಗೆ ನೀನು ಮಾಡ್ಕೊಳ್ಳುವೆ ನೀನು ಯಾಕೆ ಕೊಡಬೇಕು ನಿನಗೆ ಯಾವ ಅಧಿಕಾರನೂ ಇದ್ದೆವು ನಿನಗೆ ಯಾವ ಅಧಿಕಾರನೂ ಇಲ್ಲ ಅಂದ್ಬಿಟ್ಟು ಹಿಂಗೆ ಹೊಡೆದ್ರು ಸರ್ ನಮ್ಮ ದೊಡ್ಡಪ್ಪನ ಮಗ ನಮ್ಮ ದೊಡ್ಡವ ಸಾಕ್ಷಿ ಇವರೇ ಸರ್ ನಮ್ಮ ಮನೆ ಹಾಳಾಗಕ್ಕೆ ಅಪ್ಪನ ಮನೆ ಹಾಳಾಗಕ್ಕೆ ಇವರೇ ಸಾಕ್ಷಿ ಸರ್ ನಮ್ಮಪ್ಪ ಎರಡು ಎಕರೆ ಜಮೀನು ಬಿಟ್ಟಿದ್ದು ಅವ್ರ ಹೆಸ್ರಲ್ಲಿ ಇದ್ದಿದ್ದು ಎರಡೂವರೆ ಎಕರೆ ಎರಡು ಜ ಎರಡು ಎಕರೆ ಜಮೀನು ನಾನು ಬಿಟ್ಟಿದ್ರು ಸರ್ ಅವರು ಎರಡು ಎಕರೆ ನನಗೂ ಬಿಟ್ಟಿದ್ದರು ನಮ್ಮಪ್ಪ ಎಂಟು ಹೌದು ಆಯಿತು ಸರ್ ತಿರೋಗಿ ಒಂದ್ಚರು ಎಲ್ಲ ನನ್ನ ತಮ್ಮ ಪರ್ಕೆ ತಗೊಂಡ ಹೊಡಿಯೋದು ಎಲ್ಲ ನಾ ಹಂಗೆ ಮಾಡೋರ ಯಾರು ನಮ್ಗೆ ನಾವು ಯಾರು ಮಾಡಿಲ್ಲ ಸರ್ ನಾವು ಸ್ವಂತ ಅತ್ತೆ ಮಗಳನ್ನೇ ಮದುವೆ ಆಗಿರೋದು ನಾವು ನಮ್ಮ ಅಪ್ಪ ನೀನು ಸರಿಯಾಗಿ ಮದುವೆ ಮಾಡಿಲ್ಲ ನೀನು ನೋಡಕ್ ಅಂದ್ಬಿಟ್ಟು ನಮ್ಮ ನಾವ್ ಅಪ್ಪ ಎರಡು ಎಕ್ರೆ ನನಗೆ ಬಿಟ್ಟಿದ್ರು ಸರ್ ಅವರು ನೆನ್ನೆ ಹೊಡೆದವ್ರೆ ಸರ್ ಬಂದಿದ್ದೀವಿ ಕಂಪ್ಲೇಂಟ್ ತಗೊಂಡಿಲ್ಲ ಸರ್ ಅವರು ಅವರು ನೀನು ಹೋಗಿ ಸ್ನಾನ ಮಾಡ್ಕೊಂಡ್ ಬರೋಗು ಹೋಗಿ ಆಸ್ಪತ್ರೆ ತೋರ್ಸೋಗು ಅಂತ ಕಳಿಸ್ಬಿಟ್ಟು ಸರ್ ಅವರು ಕಂಪ್ಲೇಂಟ್ ತಗೊಳ್ಳಿಲ್ಲ ಅವರು ಇಲ್ಲ ಸರ್ ನಾವು ಹೋಗಲಿಲ್ಲ ಈಗ ನಮಗೆ ಇದು ಬೇಕು ಸರ್ ನ್ಯಾಯ ಬೇಕು ನಮಗೆ ನ್ಯಾಯ ದೊರಕಿಸ್ಕೊಡಿ ನ್ಯಾಯ ದೊರಕಿಸ್ಕೊಡಿ ಸರ್ ಅಷ್ಟೇ ರೋಜಾ ಸರ್